ಭೀಮೆಯ ಅಬ್ಬರಕ್ಕೆ ಉತ್ತರ ಕರ್ನಾಟಕ ತತ್ತರಿಸಿ ಹೋಗಿತ್ತು. ಜಲ ಪ್ರವಾಹಕ್ಕೆ ರೈತರು ಕಂಗಾಲಾಗಿದ್ದಾರೆ. ಪ್ರವಾಹ ಬೆಳೆಯನ್ನೇ ನುಂಗಿ ಹಾಕಿದೆ. ಇದೀಗ ಅನ್ನದಾತರಿಗೆ ಇದೆಲ್ಲದರ ಮೇಲೆ ಮತ್ತೊಂದು ಶಾಕ್ ಎದುರಾಗಿದೆ.
ರೈತರ ಬೆಳೆಯನ್ನೇ ನುಂಗಿದ ಭೀಮೆ, ಪ್ರವಾಹಕ್ಕೆ ಕಮರಿ ಹೋಗುತ್ತಿರುವ ಭತ್ತದ ಗದ್ದೆ, ಬೆಳೆ ಉಳಿಸಿಕೊಳ್ಳಲು ರೈತರ ಪರದಾಟ. ಭೀಮೆ ಅಬ್ಬರಕ್ಕೆ ಬೆಚ್ಚಿ ಬಿದ್ದ ಯಾದಗಿರಿ ರೈತರು. ಭೀಕರ ಪ್ರವಾಹಕ್ಕೆ ಕಮರಿದ ಭತ್ತದ ಗದ್ದೆ. ಭೀಮೆಯ ಭೀಕರ ಪ್ರವಾಹಕ್ಕೆ ರೈತರು ಅಕ್ಷರಶಃ ಕಂಗಾಲಾಗಿದ್ರು. ಪ್ರವಾಹ ತೆಗೆದ್ರೂ ಕೂಡ ರೈತರ ಗೋಳಾಟಕ್ಕೆ ಬ್ರೇಕ್ ಬಿದ್ದಿಲ್ಲ. ನದಿ ಪಾತ್ರದಲ್ಲಿದ್ದ ಮೋಟಾರು ಪಂಪ್ ಸೆಟ್ ಕೊಚ್ಚಿ ಹೋಗಿದೆ. ಜಮೀನಿಗೆ ನೀರು ಹರಿಸಲು ಸಾಧ್ಯವಾಗದೆ ಅನ್ನದಾತರು ಕಣ್ಣೀರಿಡ್ತಿದ್ದಾರೆ.
ಯಾದಗಿರಿಯಲ್ಲಿ ಧಾರಾಕಾರ ಮಳೆಯಿಂದ ಮತ್ತು ಮಹಾರಾಷ್ಟ್ರದ ಭೀಮಾ ನದಿಯಿಂದ ತುಂಬಾ ಜಮೀನುಗಳು ಹಾಳಾಗಿದ್ದು, ಈಗಾಗಲೇ ನಮ್ಮ ಭತ್ತ ಕಟಾವಿಗೆ ಬಂದು ನಿಂತಿದ್ದು, ಆದರೂ ಅದು ಮಳೆಯಿಂದ ಸಂಪೂರ್ಣ ಇದಾಗಿದೆ. ಅದಕ್ಕಾಗಿ ಈಗ ಕೂಡಲೇ ಸರ್ಕಾರ ಜಮೀನುಗಳಿಗೆ ಭೇಟಿ ನೀಡಿ, ಅಧಿಕಾರಿ ತಂಡಗಳನ್ನು ಕಳಿಸಿ ಭೇಟಿ ನೀಡಿ ಕೂಡಲೇ ಸಮೀಕ್ಷೆ ಮಾಡಿ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರದಂತೆ ನೀಡಬೇಕು. ನಮಗೆ ತುಂಬಾ ತೊಂದರೆ ಆಗಿದೆ. ಮುಂದೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಏನೇ ಆಗಲಿ ಒಂದು ಏನೋ ಉಪಯೋಗ ಉಪಯೋಗ ಅಂತೆ ನಾವು ಜಮೀನನ್ನು ನಂಬಿಕೊಂಡು ಬದುಕ್ತಾ ಇದ್ದೇವೆ.
ಭೀಮೆ ಅವಾಂತರ ಇಷ್ಟಕ್ಕೆ ಮುಗಿದಿಲ್ಲ. ವಿದ್ಯುತ್ ಟ್ರಾನ್ಸ್ಫಾರ್ಮರ್ ನೀರಲ್ಲೇ ಮುಳುಗಿದೆ. ಜಮೀನಿಗೆ ನೀರು ಹರಿಸಲು ಸಾಧ್ಯವಾಗ್ತಿಲ್ಲ. ಇದರಿಂದ ರೈತರು ಬೆಳೆದ ಭತ್ತದ ಬೆಳೆ ಒಣಗುತ್ತಿದೆ. ಸಮೀಕ್ಷೆ ನಡೆಸಿ ಪರಿಹಾರ ನೀಡುವಂತೆ ಅನ್ನದಾತರು ಒತ್ತಾಯಿಸಿದ್ದಾರೆ.
ರೈತ ಬೆಳೆದಿರ್ತಕ್ಕಂಥ ಭತ್ತ ಆಗಿರ್ಬೋದು, ಮತ್ತೆ ಹೆಸರು ಭತ್ತ ಮತ್ತು ಹತ್ತಿ ಮತ್ತು ತೊಗರಿ ಸಂಪೂರ್ಣ ಹಾಳಾಗಿ ಇವತ್ತೇನದ ನೆಲ ನೆಲ ನೆಲಕ್ಕೆ ಚೆಲ್ಲಿದ್ರೆ ಕೆಲ್ಸಕ್ಕೆ ಬರದಂಗ ದನಗಳು ತಿನ್ನಲ್ಲ ಅಂತ ಪರಿಸ್ಥಿತಿ ಆಗ್ಯದ. ಇವತ್ತ ತಿಂಗಳಾದ್ರೂ ಕೂಡ ನಿರಂತರ ಮಳೆ ಆದ್ರೂ ಕೂಡ ಅವಾಗನೂ ಮಾಡ್ಲಿಲ್ಲ. ಈಗ ಮಳೆ ನಿಂತು ಹೋಗಿ ಮೂರ್ ನಾಲ್ಕು ದಿವಸ ಆದ್ರೂ ಕೂಡ ಇಲ್ಲಿವರೆಗೆ ಯಾರೊಬ್ಬರು ರೈತರಿಗೆ ಸ್ಪಂದಿಸ್ತಾರೆ ಇರತಕ್ಕಂಥ ದುರದೃಷ್ಟಕರ. ಸಂಪೂರ್ಣ ಈ ಬೆಳೆ ಹಾಳಾಗಿದೆ. ಈ ಬೆಳೆನ ಕಟ್ ಮಾಡಿ ಕೇಸಿ ಅದು ಮಾಡಕ್ ಹೋದ್ರು ಅದಕ್ಕೂ ಖರ್ಚು ಕೊಡ್ಬೇಕು ಈಗ ರೈತ. ಮೊದಲೇ ಈಗಾಗಲೇ ರಸಗೊಬ್ಬರ, ಕ್ರಿಮಿನಾಶಕ ಅದು ಇದು ಅಂತ ಹೇಳಿ ಕೇಸಿ ಕೈ ಸಾಲ ಮಾಡಿ ಈಗಾಗಲೇ ಸಾಕಷ್ಟು ಅಂಗಡಿಗಳಲ್ಲಿ ಕೈ ಸಾಲ ಮಾಡಿ ಕೇಸಿ ಇವತ್ತ ಮುಗುಲ್ ನೋಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ.
ರಣಭೀಕರ ಪ್ರವಾಹದ ಹೊಡೆತಕ್ಕೆ ರೈತರು ನಲುಗಿ ಹೋಗಿದ್ದಾರೆ. ಬೆಳೆದ ಬೆಳೆ ಹಾನಿಯಾಗಿ ಹೈರಾಣಾಗಿದ್ದಾರೆ. ಇನ್ನಾದರೂ ಅನ್ನದಾತರ ನೆರವಿಗೆ ಸರ್ಕಾರ ಧಾವಿಸುತ್ತಾ ಕಾದು ನೋಡಬೇಕು. ನಾಗರಾಜ್ ಮಗದುಮ್ಮ, Republic Kannada, Yadgir.
ಭೀಮೆಯ ಅಬ್ಬರಕ್ಕೆ ಉತ್ತರ ಕರ್ನಾಟಕ ತತ್ತರಿಸಿ ಹೋಗಿತ್ತು. ಜಲ ಪ್ರವಾಹಕ್ಕೆ ರೈತರು ಕಂಗಾಲಾಗಿದ್ದಾರೆ. ಪ್ರವಾಹ ಬೆಳೆಯನ್ನೇ ನುಂಗಿ ಹಾಕಿದೆ. ಇದೀಗ ಅನ್ನದಾತರಿಗೆ ಇದೆಲ್ಲದರ ಮೇಲೆ ಮತ್ತೊಂದು ಶಾಕ್ ಎದುರಾಗಿದೆ.
ರೈತರ ಬೆಳೆಯನ್ನೇ ನುಂಗಿದ ಭೀಮೆ, ಪ್ರವಾಹಕ್ಕೆ ಕಮರಿ ಹೋಗುತ್ತಿರುವ ಭತ್ತದ ಗದ್ದೆ, ಬೆಳೆ ಉಳಿಸಿಕೊಳ್ಳಲು ರೈತರ ಪರದಾಟ. ಭೀಮೆ ಅಬ್ಬರಕ್ಕೆ ಬೆಚ್ಚಿ ಬಿದ್ದ ಯಾದಗಿರಿ ರೈತರು. ಭೀಕರ ಪ್ರವಾಹಕ್ಕೆ ಕಮರಿದ ಭತ್ತದ ಗದ್ದೆ. ಭೀಮೆಯ ಭೀಕರ ಪ್ರವಾಹಕ್ಕೆ ರೈತರು ಅಕ್ಷರಶಃ ಕಂಗಾಲಾಗಿದ್ರು. ಪ್ರವಾಹ ತೆಗೆದ್ರೂ ಕೂಡ ರೈತರ ಗೋಳಾಟಕ್ಕೆ ಬ್ರೇಕ್ ಬಿದ್ದಿಲ್ಲ. ನದಿ ಪಾತ್ರದಲ್ಲಿದ್ದ ಮೋಟಾರು, ಪಂಪ್ ಸೆಟ್ ಕೊಚ್ಚಿ ಹೋಗಿದೆ. ಜಮೀನಿಗೆ ನೀರು ಹರಿಸಲು ಸಾಧ್ಯವಾಗದೆ ಅನ್ನದಾತರು ಕಣ್ಣೀರಿಡ್ತಿದ್ದಾರೆ.
ಯಾದಗಿರಿಯಲ್ಲಿ ಧಾರಾಕಾರ ಮಳೆಯಿಂದ ಮತ್ತು ಮಹಾರಾಷ್ಟ್ರದ ಭೀಮಾ ನದಿಯಿಂದ ತುಂಬಾ ಜಮೀನುಗಳು ಹಾಳಾಗಿದ್ದು, ಈಗಾಗಲೇ ನಮ್ಮ ಭತ್ತ ಕಟಾವಿಗೆ ಬಂದು ನಿಂತಿದ್ದು, ಆದರೂ ಅದು ಮಳೆಯಿಂದ ಸಂಪೂರ್ಣ ಇದಾಗಿದೆ. ಅದಕ್ಕಾಗಿ ಈಗ ಕೂಡಲೇ ಸರ್ಕಾರ ಜಮೀನುಗಳಿಗೆ ಭೇಟಿ ನೀಡಿ, ಅಧಿಕಾರಿ ತಂಡಗಳನ್ನು ಕಳಿಸಿ ಭೇಟಿ ನೀಡಿ ಕೂಡಲೇ ಸಮೀಕ್ಷೆ ಮಾಡಿ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರದಂತೆ ನೀಡಬೇಕು. ನಮಗೆ ತುಂಬಾ ತೊಂದರೆ ಆಗಿದೆ. ಮುಂದೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಏನೇ ಆಗಲಿ ಒಂದು ಏನೋ ಉಪಯೋಗ ಉಪಯೋಗ ಅಂತೆ ನಾವು ಜಮೀನನ್ನು ನಂಬಿಕೊಂಡು ಬದುಕ್ತಾ ಇದ್ದೇವೆ.
ಭೀಮೆ ಅವಾಂತರ ಇಷ್ಟಕ್ಕೆ ಮುಗಿದಿಲ್ಲ. ವಿದ್ಯುತ್ ಟ್ರಾನ್ಸ್ಫಾರ್ಮರ್ ನೀರಲ್ಲೇ ಮುಳುಗಿದೆ. ಜಮೀನಿಗೆ ನೀರು ಹರಿಸಲು ಸಾಧ್ಯವಾಗ್ತಿಲ್ಲ. ಇದರಿಂದ ರೈತರು ಬೆಳೆದ ಭತ್ತದ ಬೆಳೆ ಒಣಗುತ್ತಿದೆ. ಸಮೀಕ್ಷೆ ನಡೆಸಿ ಪರಿಹಾರ ನೀಡುವಂತೆ ಅನ್ನದಾತರು ಒತ್ತಾಯಿಸಿದ್ದಾರೆ.
ರೈತ ಬೆಳೆದಿರ್ತಕ್ಕಂಥ ಭತ್ತ ಆಗಿರ್ಬೋದು, ಮತ್ತೆ ಹೆಸರು ಭತ್ತ ಮತ್ತು ಹತ್ತಿ ಮತ್ತು ತೊಗರಿ ಸಂಪೂರ್ಣ ಹಾಳಾಗಿ ಇವತ್ತೇನದ ನೆಲ ನೆಲ ನೆಲಕ್ಕೆ ಚೆಲ್ಲಿದ್ರೆ ಕೆಲ್ಸಕ್ಕೆ ಬರದಂಗ ದನಗಳು ತಿನ್ನಲ್ಲ ಅಂತ ಪರಿಸ್ಥಿತಿ ಆಗ್ಯದ. ಇವತ್ತ ತಿಂಗಳಾದ್ರೂ ಕೂಡ ನಿರಂತರ ಮಳೆ ಆದ್ರೂ ಕೂಡ ಅವಾಗನೂ ಮಾಡ್ಲಿಲ್ಲ. ಈಗ ಮಳೆ ನಿಂತು ಹೋಗಿ ಮೂರ್ ನಾಲ್ಕು ದಿವಸ ಆದ್ರೂ ಕೂಡ ಇಲ್ಲಿವರೆಗೆ ಯಾರೊಬ್ಬರು ರೈತರಿಗೆ ಸ್ಪಂದಿಸ್ತಾರೆ ಇರತಕ್ಕಂಥ ದುರದೃಷ್ಟಕರ. ಸಂಪೂರ್ಣ ಈ ಬೆಳೆ ಹಾಳಾಗಿದೆ. ಈ ಬೆಳೆನ ಕಟ್ ಮಾಡಿ ಕೇಸಿ ಅದು ಮಾಡಕ್ ಹೋದ್ರು ಅದಕ್ಕೂ ಖರ್ಚು ಕೊಡ್ಬೇಕು ಈಗ ರೈತ. ಮೊದಲೇ ಈಗಾಗಲೇ ರಸಗೊಬ್ಬರ, ಕ್ರಿಮಿನಾಶಕ ಅದು ಇದು ಅಂತ ಹೇಳಿ ಕೇಸಿ ಕೈ ಸಾಲ ಮಾಡಿ ಈಗಾಗಲೇ ಸಾಕಷ್ಟು ಅಂಗಡಿಗಳಲ್ಲಿ ಕೈ ಸಾಲ ಮಾಡಿ ಕೇಸಿ ಇವತ್ತ ಮುಗುಲ್ ನೋಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ.
ರಣಭೀಕರ ಪ್ರವಾಹದ ಹೊಡೆತಕ್ಕೆ ರೈತರು ನಲುಗಿ ಹೋಗಿದ್ದಾರೆ. ಬೆಳೆದ ಬೆಳೆ ಹಾನಿಯಾಗಿ ಹೈರಾಣಾಗಿದ್ದಾರೆ. ಇನ್ನಾದರೂ ಅನ್ನದಾತರ ನೆರವಿಗೆ ಸರ್ಕಾರ ಧಾವಿಸುತ್ತಾ ಕಾದು ನೋಡಬೇಕು. ನಾಗರಾಜ್ ಮಗದುಮ್ಮ, Republic Kannada, ಯಾದಗಿರಿ.
ಭೀಮೆಯ ಅಬ್ಬರಕ್ಕೆ ಉತ್ತರ ಕರ್ನಾಟಕ ತತ್ತರಿಸಿ ಹೋಗಿತ್ತು. ಜಲ ಪ್ರವಾಹಕ್ಕೆ ರೈತರು ಕಂಗಾಲಾಗಿದ್ದಾರೆ. ಪ್ರವಾಹ ಬೆಳೆಯನ್ನೇ ನುಂಗಿ ಹಾಕಿದೆ. ಇದೀಗ ಅನ್ನದಾತರಿಗೆ ಇದೆಲ್ಲದರ ಮೇಲೆ ಮತ್ತೊಂದು ಶಾಕ್ ಎದುರಾಗಿದೆ.
ರೈತರ ಬೆಳೆಯನ್ನೇ ನುಂಗಿದ ಭೀಮೆ, ಪ್ರವಾಹಕ್ಕೆ ಕಮರಿ ಹೋಗುತ್ತಿರುವ ಭತ್ತದ ಗದ್ದೆ, ಬೆಳೆ ಉಳಿಸಿಕೊಳ್ಳಲು ರೈತರ ಪರದಾಟ.
ಭೀಮೆ ಅಬ್ಬರಕ್ಕೆ ಬೆಚ್ಚಿ ಬಿದ್ದ ಯಾದಗಿರಿ ರೈತರು. ಭೀಕರ ಪ್ರವಾಹಕ್ಕೆ ಕಮರಿದ ಭತ್ತದ ಗದ್ದೆ. ಭೀಮೆಯ ಭೀಕರ ಪ್ರವಾಹಕ್ಕೆ ರೈತರು ಅಕ್ಷರಶಃ ಕಂಗಾಲಾಗಿದ್ರು. ಪ್ರವಾಹ ತೆಗೆದ್ರೂ ಕೂಡ ರೈತರ ಗೋಳಾಟಕ್ಕೆ ಬ್ರೇಕ್ ಬಿದ್ದಿಲ್ಲ. ನದಿ ಪಾತ್ರದಲ್ಲಿದ್ದ ಮೋಟಾರು ಪಂಪ್ ಸೆಟ್ ಕೊಚ್ಚಿ ಹೋಗಿದೆ. ಜಮೀನಿಗೆ ನೀರು ಹರಿಸಲು ಸಾಧ್ಯವಾಗದೆ ಅನ್ನದಾತರು ಕಣ್ಣೀರಿಡ್ತಿದ್ದಾರೆ.
ಯಾದಗಿರಿಯಲ್ಲಿ ಧಾರಾಕಾರ ಮಳೆಯಿಂದ ಮತ್ತು ಮಹಾರಾಷ್ಟ್ರದ ಭೀಮಾ ನದಿಯಿಂದ ತುಂಬಾ ಜಮೀನುಗಳು ಹಾಳಾಗಿದ್ದು, ಈಗಾಗಲೇ ನಮ್ಮ ಭತ್ತ ಕಟಾವಿಗೆ ಬಂದು ನಿಂತಿದ್ದು, ಆದರೂ ಅದು ಮಳೆಯಿಂದ ಸಂಪೂರ್ಣ ಇದಾಗಿದೆ. ಅದಕ್ಕಾಗಿ ಈಗ ಕೂಡಲೇ ಸರ್ಕಾರ ಜಮೀನುಗಳಿಗೆ ಭೇಟಿ ನೀಡಿ, ಅಧಿಕಾರಿ ತಂಡಗಳನ್ನು ಕಳಿಸಿ ಭೇಟಿ ನೀಡಿ ಕೂಡಲೇ ಸಮೀಕ್ಷೆ ಮಾಡಿ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರರಂತೆ ನೀಡಬೇಕು. ನಮಗೆ ತುಂಬಾ ತೊಂದರೆ ಆಗಿದೆ. ಮುಂದೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಏನೇ ಆಗಲಿ ಒಂದು ಏನೋ ಉಪಯೋಗ ಉಪಯೋಗ ಅಂತೆ ನಾವು ಜಮೀನನ್ನು ನಂಬಿ ನಂಬಿಕೊಂಡು ಬದುಕ್ತಾ ಇದ್ದೇವೆ.
ಭೀಮೆ ಅವಾಂತರ ಇಷ್ಟಕ್ಕೆ ಮುಗಿದಿಲ್ಲ. ವಿದ್ಯುತ್ ಟ್ರಾನ್ಸ್ಫಾರ್ಮರ್ ನೀರಲ್ಲೇ ಮುಳುಗಿದೆ. ಜಮೀನಿಗೆ ನೀರು ಹರಿಸಲು ಸಾಧ್ಯವಾಗ್ತಿಲ್ಲ. ಇದರಿಂದ ರೈತರು ಬೆಳೆದ ಭತ್ತದ ಬೆಳೆ ಒಣಗುತ್ತಿದೆ. ಸಮೀಕ್ಷೆ ನಡೆಸಿ ಪರಿಹಾರ ನೀಡುವಂತೆ ಅನ್ನದಾತರು ಒತ್ತಾಯಿಸಿದ್ದಾರೆ.
ರೈತ ಬೆಳೆದಿರ್ತಕ್ಕಂಥ ಭತ್ತ ಆಗಿರ್ಬೋದು, ಮತ್ತೆ ಹೆಸರು ಭತ್ತ ಮತ್ತು ಹತ್ತಿ ಮತ್ತು ತೊಗರಿ ಸಂಪೂರ್ಣ ಹಾಳಾಗಿ ಇವತ್ತೇನದ ನೆಲ ನೆಲ ನೆಲಕ್ಕೆ ಚೆಲ್ಲಿದ್ರೆ ಕೆಲ್ಸಕ್ಕೆ ಬರದಂಗ ದನಗಳು ತಿನ್ನಲ್ಲ ಅಂತ ಪರಿಸ್ಥಿತಿ ಆಗ್ಯದ. ಇವತ್ತ ತಿಂಗಳಾದ್ರೂ ಕೂಡ ನಿರಂತರ ಮಳೆ ಆದ್ರೂ ಕೂಡ ಅವಾಗನೂ ಮಾಡ್ಲಿಲ್ಲ. ಈಗ ಮಳೆ ನಿಂತು ಹೋಗಿ ಮೂರ್ ನಾಲ್ಕು ದಿವಸ ಆದ್ರೂ ಕೂಡ ಇಲ್ಲಿವರೆಗೆ ಯಾರೊಬ್ಬರು ರೈತರಿಗೆ ಸ್ಪಂದಿಸದೇ ಇರತಕ್ಕಂಥ ದುರದೃಷ್ಟಕರ. ಸಂಪೂರ್ಣ ಈ ಬೆಳೆ ಹಾಳಾಗಿದೆ. ಈ ಬೆಳೆನ ಕಟ್ ಮಾಡಿ ಕೇಸಿ ಅದು ಮಾಡಕ್ ಹೋದ್ರು ಅದಕ್ಕೂ ಖರ್ಚು ಕೊಡ್ಬೇಕು ಈಗ ರೈತ. ಮೊದಲೇ ಈಗಾಗಲೇ ರಸಗೊಬ್ಬರ, ಕ್ರಿಮಿನಾಶಕ ಅದು ಇದು ಅಂತ ಹೇಳಿ ಕೇಸಿ ಕೈ ಸಾಲ ಮಾಡಿ ಈಗಾಗಲೇ ಸಾಕಷ್ಟು ಅಂಗಡಿಗಳಲ್ಲಿ ಕೈ ಸಾಲ ಮಾಡಿ ಕೇಸಿ ಇವತ್ತ ಮುಗುಲ್ ನೋಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ.
ರಣಭೀಕರ ಪ್ರವಾಹದ ಹೊಡೆತಕ್ಕೆ ರೈತರು ನಲುಗಿ ಹೋಗಿದ್ದಾರೆ. ಬೆಳೆದ ಬೆಳೆ ಹಾನಿಯಾಗಿ ಹೈರಾಣಾಗಿದ್ದಾರೆ. ಇನ್ನಾದರೂ ಅನ್ನದಾತರ ನೆರವಿಗೆ ಸರ್ಕಾರ ಧಾವಿಸುತ್ತಾ ಕಾದು ನೋಡಬೇಕು. ನಾಗರಾಜ್ ಮಗದುಮ್ಮ, Republic Kannada, ಯಾದಗಿರಿ.
ಭೀಮೆಯ ಅಬ್ಬರಕ್ಕೆ ಉತ್ತರ ಕರ್ನಾಟಕ ತತ್ತರಿಸಿ ಹೋಗಿತ್ತು. ಜಲ ಪ್ರವಾಹಕ್ಕೆ ರೈತರು ಕಂಗಾಲಾಗಿದ್ದಾರೆ. ಪ್ರವಾಹ ಬೆಳೆಯನ್ನೇ ನುಂಗಿ ಹಾಕಿದೆ. ಇದೀಗ ಅನ್ನದಾತರಿಗೆ ಇದೆಲ್ಲದರ ಮೇಲೆ ಮತ್ತೊಂದು ಶಾಕ್ ಎದುರಾಗಿದೆ.
ರೈತರ ಬೆಳೆಯನ್ನೇ ನುಂಗಿದ ಭೀಮೆ, ಪ್ರವಾಹಕ್ಕೆ ಕಮರಿ ಹೋಗುತ್ತಿರುವ ಭತ್ತದ ಗದ್ದೆ, ಬೆಳೆ ಉಳಿಸಿಕೊಳ್ಳಲು ರೈತರ ಪರದಾಟ. ಭೀಮೆ ಅಬ್ಬರಕ್ಕೆ ಬೆಚ್ಚಿ ಬಿದ್ದ ಯಾದಗಿರಿ ರೈತರು.
ಭೀಕರ ಪ್ರವಾಹಕ್ಕೆ ಕಮರಿದ ಭತ್ತದ ಗದ್ದೆ. ಭೀಮೆಯ ಭೀಕರ ಪ್ರವಾಹಕ್ಕೆ ರೈತರು ಅಕ್ಷರಶಃ ಕಂಗಾಲಾಗಿದ್ರು. ಪ್ರವಾಹ ತೆಗೆದ್ರೂ ಕೂಡ ರೈತರ ಗೋಳಾಟಕ್ಕೆ ಬ್ರೇಕ್ ಬಿದ್ದಿಲ್ಲ. ನದಿ ಪಾತ್ರದಲ್ಲಿದ್ದ ಮೋಟಾರು, ಪಂಪ್ ಸೆಟ್ ಕೊಚ್ಚಿ ಹೋಗಿದೆ. ಜಮೀನಿಗೆ ನೀರು ಹರಿಸಲು ಸಾಧ್ಯವಾಗದೆ ಅನ್ನದಾತರು ಕಣ್ಣೀರಿಡ್ತಿದ್ದಾರೆ.
ಯಾದಗಿರಿಯಲ್ಲಿ ಧಾರಾಕಾರ ಮಳೆಯಿಂದ ಮತ್ತು ಮಹಾರಾಷ್ಟ್ರದ ಭೀಮಾ ನದಿಯಿಂದ ತುಂಬಾ ಜಮೀನುಗಳು ಹಾಳಾಗಿದ್ದು, ಈಗಾಗಲೇ ನಮ್ಮ ಭತ್ತ ಕಟಾವಿಗೆ ಬಂದು ನಿಂತಿದ್ದು, ಆದರೂ ಅದು ಮಳೆಯಿಂದ ಸಂಪೂರ್ಣ ಇದಾಗಿದೆ. ಅದಕ್ಕಾಗಿ ಈಗ ಕೂಡಲೇ ಸರ್ಕಾರ ಜಮೀನುಗಳಿಗೆ ಭೇಟಿ ನೀಡಿ, ಅಧಿಕಾರಿ ತಂಡಗಳನ್ನು ಕಳಿಸಿ ಭೇಟಿ ನೀಡಿ ಕೂಡಲೇ ಸಮೀಕ್ಷೆ ಮಾಡಿ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರದಂತೆ ನೀಡಬೇಕು. ನಮಗೆ ತುಂಬಾ ತೊಂದರೆ ಆಗಿದೆ. ಮುಂದೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಲಿ ಏನೇ ಆಗಲಿ ಒಂದು ಏನೋ ಉಪಯೋಗ ಉಪಯೋಗ ಅಂತೆ ನಾವು ಜಮೀನನ್ನು ನಂಬಿಕೊಂಡು ಬದುಕ್ತಾ ಇದ್ದೇವೆ.
ಭೀಮೆ ಅವಾಂತರ ಇಷ್ಟಕ್ಕೆ ಮುಗಿದಿಲ್ಲ. ವಿದ್ಯುತ್ ಟ್ರಾನ್ಸ್ಫಾರ್ಮರ್ ನೀರಲ್ಲೇ ಮುಳುಗಿದೆ. ಜಮೀನಿಗೆ ನೀರು ಹರಿಸಲು ಸಾಧ್ಯವಾಗ್ತಿಲ್ಲ. ಇದರಿಂದ ರೈತರು ಬೆಳೆದ ಭತ್ತದ ಬೆಳೆ ಒಣಗುತ್ತಿದೆ. ಸಮೀಕ್ಷೆ ನಡೆಸಿ ಪರಿಹಾರ ನೀಡುವಂತೆ ಅನ್ನದಾತರು ಒತ್ತಾಯಿಸಿದ್ದಾರೆ.
ರೈತ ಬೆಳೆದಿರ್ತಕ್ಕಂಥ ಭತ್ತ ಆಗಿರ್ಬೋದು, ಮತ್ತೆ ಹೆಸರು ಭತ್ತ ಮತ್ತು ಹತ್ತಿ ಮತ್ತು ತೊಗರಿ ಸಂಪೂರ್ಣ ಹಾಳಾಗಿ ಇವತ್ತೇನದ ನೆಲ ನೆಲ ನೆಲಕ್ಕೆ ಚೆಲ್ಲಿದ್ರೆ ಕೆಲ್ಸಕ್ಕೆ ಬರದಂಗ ದನಗಳು ತಿನ್ನಲ್ಲ ಅಂತ ಪರಿಸ್ಥಿತಿ ಆಗ್ಯದ. ಇವತ್ತ ತಿಂಗಳಾದ್ರೂ ಕೂಡ ನಿರಂತರ ಮಳೆ ಆದ್ರೂ ಕೂಡ ಅವಾಗನೂ ಮಾಡ್ಲಿಲ್ಲ. ಈಗ ಮಳೆ ನಿಂತು ಹೋಗಿ ಮೂರ್ ನಾಲ್ಕು ದಿವಸ ಆದ್ರೂ ಕೂಡ ಇಲ್ಲಿವರೆಗೆ ಯಾರೊಬ್ಬರು ರೈತರಿಗೆ ಸ್ಪಂದಿಸದೇ ಇರತಕ್ಕಂಥ ದುರದೃಷ್ಟಕರ. ಸಂಪೂರ್ಣ ಈ ಬೆಳೆ ಹಾಳಾಗಿದೆ. ಈ ಬೆಳೆನ ಕಟ್ ಮಾಡಿ ಕೇಸಿ ಅದು ಮಾಡಕ್ ಹೋದ್ರು ಅದಕ್ಕೂ ಖರ್ಚು ಕೊಡ್ಬೇಕು ಈಗ ರೈತ. ಮೊದಲೇ ಈಗಾಗಲೇ ರಸಗೊಬ್ಬರ, ಕ್ರಿಮಿನಾಶಕ ಅದು ಇದು ಅಂತ ಹೇಳಿ ಕೇಸಿ ಕೈ ಸಾಲ ಮಾಡಿ ಈಗಾಗಲೇ ಸಾಕಷ್ಟು ಅಂಗಡಿಗಳಲ್ಲಿ ಕೈ ಸಾಲ ಮಾಡಿ ಕೇಸಿ ಇವತ್ತ ಮುಗುಲ್ ನೋಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ಯದ.
ರಣಭೀಕರ ಪ್ರವಾಹದ ಹೊಡೆತಕ್ಕೆ ರೈತರು ನಲುಗಿ ಹೋಗಿದ್ದಾರೆ. ಬೆಳೆದ ಬೆಳೆ ಹಾನಿಯಾಗಿ ಹೈರಾಣಾಗಿದ್ದಾರೆ. ಇನ್ನಾದರೂ ಅನ್ನದಾತರ ನೆರವಿಗೆ ಸರ್ಕಾರ ಧಾವಿಸುತ್ತಾ ಕಾದು ನೋಡಬೇಕು. ನಾಗರಾಜ್ ಮಗದುಮ್ಮ, ರಿಪಬ್ಲಿಕ್.